ಛೇ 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 ಛೇ, ಸಾಕು ಸಾಕಾಗಿ ಹೋಗೈತ್ ನೋಡ್ರಿ ಅಂತೀನಿ. ಹೋಗಿ ಹೋಗಿ ನಮ್ಮಪ್ಪ ಎಂತಾರ ಮನ್ಯಾಗ ಕೆಲ್ಸಕ್ಕಿಟ್ಟನ್ರಿ ಅಂತೀನಿ. ಅಲ್ರಿ, ಒಂದ್ ಮುಂಜಾನಿಂದ ಹಿಡ್ಕೊಂಡು ಸಂಜೆ ತನಕ ಮನ್ಯಾಗ ಅಡಿಗೆ ಮಾಡ್ಬೇಕು, ಮಧ್ಯಾಹ್ನ ತನ ಹಿಡ್ಕೊಂಡು ಸಂಜೆ ತನಕ ಗೌಡ ಯಾರು ಸಾವ್ಕಾರ ಮನ್ಯಾಗ ಕೆಲಸ ಮಾಡ್ಬೇಕು. ಇಷ್ಟೆಲ್ಲಾ ಕೆಲಸ ಮಾಡಿದ್ರು, ಏ ಬಂಗಾರಿ ನೀ ಏನ್ ಕೆಲಸ ಮಾಡ್ತೀರಿ, ಏನು ಕೆಲಸನ ಮಾಡಿಲ್ಲ ಅಂತನ್ರಿ ನಮ್ಮ ಸಾವ್ಕಾರ. ಬಡವ್ರ ಹೆಣ್ಣು ಮಕ್ಕಳಂದ್ರ ಕಣ್ಣಾಗ ಕಾಣಂಗಿಲ್ಲನ್ರಿ ನಮ್ಮ ದೊಡ್ಡ ಸಾವ್ಕಾರಗ ಅಂತೀನಿ ನಾನು. ಇರ್ಲಿ ಇರ್ಲಿ, ನಾನು ಒಂದ್ ದಿನ ಒಂದ್ ಕೈ ನೋಡೇ ಬಿಡ್ತೀನಿ, ಯಾರು ಬರ್ತಾರ ನೋಡೇ ಬಿಡೋಣ.
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕದ ಚಲುವೆಯೇ.
ಮಸ್ತ ಕಾಣತಿ ಮಾವ ಮಸ್ತ ಕಾಣತಿ, ಮಸ್ತ ಕಾಣತಿ ಮಸ್ತ ಕಾಣತಿ ಮಾವ ಮಸ್ತ ಕಾಣತಿ.
ಮಟ್ಟಿಗೆ ಬಾರಗಿಡ್ಡಿ ನಂದೈತೆ ಕೋರಿ ದಡ್ಡಿ, ಮಟ್ಟಿಗೆ ಬಾರಗಿಡ್ಡಿ ನಂದೈತೆ ಕೋರಿ ದಡ್ಡಿ, ಮಟ್ಯಾಗ ಸಿಕ್ಕೈತಿ ಬಾಳ ಬಾರಿ ಕೆಂಪನ ಪಾಟಿ.
ಮಾವ ಮಾವ ಮಾವಯ್ಯ ನೀನೆ ನನ್ನ ಜೀವಯ.
ಅವಳ ಜಂಪರ ಮಾಡಿದಿ
ನಾ ಕೊಟ್ಟ ಉಂಗುರ ತಗದೇನ.
ತಂಡಿ ತಂಡಿ ಹವದಾಗ ತಿಂಡಿ ತಿಂಡಿ ಜಂಪರ ಮಾಡಿದಿ
ಬಾರೇ ಮಾವ
ಕೈ ಕೊಟ್ಟ ಹುಡುಗಿಯರಿಗೆ ಕೈ ಮುಗಿದ ಹೇಳ್ತಾನ ಕಣ್ಣು ಮುಚ್ಚ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡ್ತನ ಅರಗಾಲ ಹಚ್ಚಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡ್ತನ ಅರಗಾಲ ಹಚ್ಚಬ್ಯಾಡ್ರಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದನ ಅರ್ಥವ.
ಕೂದಲ ನಾ ಬರ್ತನಂತ ತೆಗೆದಿಟ್ಟಿರ್ತಳ ಅವರ ಮನೆಯ ಬಾಗಿಲ. ಕೆಂಪನ ಬಣ್ಣಕ್ಕೆ ನೆಂಪಿಗೆ ಬರುವ ನಾ ಬಾಳ ಹಚ್ಚುವಂತ ದೂರನಿ ಮಾನಕ್ಕೆ.
ಹೌದಾ? ಏನೈತಿ? ಆ ಯಾರೋ ಯಾರ ತೆರಿಯದ ಹರಿಮಾನ, ಯಾರೋ ಯಾರ ತೆರಿಯದ ಹರಿಮಾನ, ಜಿಂದಗಿ ರಂ ಕೆಸರ ಹೇ, ಜಿಂದಗಿ ರಂ ಕೆಸರ ಹೇ, ಜಿಯಾ ಹೇ ಮುಸ್ಕೆ ಮಾರಾ, ಯಾರೋ ಯಾರ ತೆರಿಯದ ಹರಿಮಾನ, ಯಾರೋ ಯಾರ ತೆರಿಯದ ಹರಿಮಾನ. ಹ್ಮ್ ಏನು ಹುಡುಗ ತುಪ್ಪದ ತುಡುಗ, ಕಂಡ ಕಂಡ ಹುಡುಗಿಯರ ಮ್ಯಾಗ ಪದ ಹಾಡ್ಕೊಂತ ಬರ್ತಾರ ಬರಾಕತ್ತಿಯಲ್ಲ, ಏನಂತತಿ ನಿನ್ನ ಮೈ?
ಏ ಹುಡುಗಿ, ನನ್ನ ಮೈ ನಿನ್ನ ಮೈ ಜೊತೆ ಕೊಡಿಸಿ ಟಚಿಂಗ್ ಟಚಿಂಗ್ ಮಾಡ್ಬೇಕನ್ನಸ್ತತ್ ನೋಡ ಹುಡುಗಿ.
ಲೇ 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 ಹೈವಾನ, ಸುಮ್ನಿದ್ದಂಗೆಲ್ಲ ಬಾಬಾ ಮಾತಾಡಕತ್ತಿಯಲ್ಲೇ ನೋಡ, ನಾನು ನೋಡ ಬಿಡ್ತೀನಿ ಒಂದ್ ಕೈ ಬಂದ ಬಿಡ, ಒಂದ್ ಹೆಜ್ಜೆ ಇಟ್ಟ ನೋಡ ಬಿಡ.
ಏ ಹುಡುಗಿ, ಬಾಳ ಬಾಳ ಮಾತಾಡಕ್ಕ ನಾ ಏನ್ ಕ್ವಿಂಟಲ್ ಗಟ್ಟಲೆ ಮಾತಾಡಿಲ್ಲ.
ಆ
ನಾ ಏನ್ ಮಾತಾಡ್ಬೇಕಲ್ಲ ಅದನ್ನ ತಿಳ್ಕೊಂಡ್ ಮಾತಾಡಿನ.
ಹಂಗಂದ್ರ ನೀನ್ ಎಲ್ಲೋ ತಲಿ ಬೋಳ್ಸ್ಕೊಂಡ ಬೋಳ್ಸ್ಕೊಂಡ್ ಕಾಣಕತ್ತ ಹೌದಲ್ಲ? ಆ ತಲಿ ಬೋಳ್ಸ್ಕೊಂಡ್ ಕಾಣಕತ್ತ ಹೌದಲ್ಲ?
ಅಲ್ಲ ಹುಡುಗಿ, ಅಪ್ಪ ಮಗಳು ಕೂಡಿ ನಮ್ಮ ಊರಾಗ ಕಟಿಂಗ್ ಅಂಗಡಿನ ಇಟ್ಟಿರ ಅಂದ್ಬಳಕ್ ನಿಮ್ಗೆ ಯಾಕಂತದು?
ಆ ಯಾಕ್ಲೇ ಪಡಿಬಿದ ಪಕೀರ, ಸುಮ್ನಿದ್ದಂಗೆಲ್ಲ ಹಂಗ ಒಳಗ ಬಾ ಬಾಯ್ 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 ಬಾಳ್ ಹುತ್ತು ಬಿಡಾಕತ್ತಿಯಲ್ಲ ನೋಡಲೆ, ಬಾಯ್ ತಗದಿ ಬಾಯಿ ಮೇಲೆ ಬರಿನ ಹೇಳ್ತೀನಿ ಬಲೆ ಹುಷಾರ.
ಏ ಹುಡುಗಿ, ಮಾನ್ಯ ಹಾದ ಮುಂಡಿ ಬ್ಯಾನಿ ಮಾಡಿ ಹೋದಾಗ ಏನಂದಿದ್ನಿ?
ಆ
ನನ್ನ ಪತಿಯಲ್ಲಿಲೇ ನಿನ್ನ ಮೀಸಿ ಕತ್ತರಿಸಿ ಕೈಯಾಗ ಕೊಡ್ತಂದಿದ್ದಿಲ್ಲ, ಅದಕ್ಕೆ ನೋಡ್ಲ ಇವತ್ತು ಒಂದ್ ಸ್ವಲ್ಪ ಹೆಂಗ ನೀಟಾಗಿ ಮಾಡ್ಕೊಂಡ್ ಬಂದನ.
ಆ ಯಾವ ಯಾವ ನಮ್ಮ ಸಾವುಕಾರ ಸಿದ್ದಪ್ಪನ ಸೊನ್ನ ಅಲ್ಲೇ ಹಂಗ ಎದುರಿಸ್ಕೊಂತ ಹಂಗ ಒಳಗ ಬರಾಕತ್ತಿಯಲ್ಲೋ ನಮ್ಮ ಅಪ್ಪನ ಖಾಲಿ ಟೋಪನ.
ಏನ್ ಮಾಡ್ಲಿ ಹುಡುಗಿ, ಆಸೆ ಹೆಚ್ಚಾಗಿ ನಿಮ್ಮ ಅಪ್ಪನ ಕರಿ ಪೆನ ತೊಡಗು ಮಾಡಿ ಅದಕ್ಕೆ ಮಸಿ ಸಕ್ಕರೆ ತುಂಬಿಸಿಟ್ಟನ.
ಹ
ಯಾವುದರ ಖಾಲಿ ಇರೋ ದಿವಸಕ್ಕೆ ಗಸ್ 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 ಸಿಕ್ಕಬೇಕಂತೇಳಿ.
ಮತ್ತೆ ಎಂತಾವ್ ಸಿಗ್ತಾವ್ ನಿನ್ನ ಹಣೆ ಬರಕರ ಅದನ್ನ ಹೇಳ.
ಏನ್ ಮಾಡೋದು ಹುಡುಗಿ, ಇಂಥ ಪೂರ ಬರಿಬಾದ ಅದದ ಸಿಗ್ತಾವ ನನ್ನ ಹಣೆ ಬರಕ.
ಯಪ್ಪ ಸುಂದರ ಲೋಕದ ಶಿವರಾಜ್ ಕುಮಾರ, ಖಾಲಿ ಪುಸ್ತಕ ಸಿಕ್ಕತ್ತಂತ ಹೇಳಿ ಸಿಕ್ ಸಿಕ್ಕಂಗ ಬರ್ಯಾಕ್ ಹೋಗ್ಬಿಡು ನನ್ನ ರಾಜ, ಮೀಸಿ ರಾಜ.
ಏ ರಾಜನ ರಾಜಕುಮಾರಿ, ರಾ ಮೀಸಿ ಮಾವ ಮೀಸಿ ರಾಜ ಅಂತೇಳಿ ನಾನಿನ್ನ ದೂರ ಸರಿಯಾಕತ್ತಿಲ್ಲ.
ಹ್ಮ್
ನಾ ಎತ್ತರಾಗರ ಅದನ್ನಂತೇಳಿ ನಾನು ನಿನ್ನ ದೂರ ಸರಿಯಾಕತ್ತಿ.
ಯಾಕ?
ಹತ್ತಿರ ಹತ್ತಿರ ಬಾ,
ಹಾ ಮೆತ್ತಗೆ ಮೆತ್ತಗೆ ಬಾ, ಒಂದ್ಸರಿ ಹತ್ತಿರ ಬಾ,
ಬಾ ಬೇಕಿದ್ರೆ ಕಿತ್ತೇನೆ ಬಾ.
ಹೌದಲ್ಲ ಲೇ, ತಡ್ಕೋರ್ಲೆ ಅವನು ಅವನ ಎದ್ದೆಲೆ ದಿಗಂಬ್ರಿ ಅಂದ್ರ ಸಾರ್ಸೋದ್ ಎಷ್ಟತ್ತಂತಂದ ಆ ನಮದಿ ಹೇಳಕತ್ತೀರಿ. ಮತ್ತ ಸಟ್ನ ಎಲ್ಲಾರ ಗಟರ್ದಾಗ ಬಿದ್ದಿಗೆ ಬಿದ್ದಿಗಿದ್ದು ಸಾಯಕ್ ಹೋಗ್ಬೇಡ.
ಏನ್ ದೊಡ್ಡ ದೊರೆ ಸೊರೆ ಮೊಮ್ಮಗಳ ನಿನಗ ಹೆದರಾಕ? ಅಲ್ಲ ಹುಡುಗಿ, ನಿಮ್ಮ ಅಪ್ಪೇನ್ ಮಗ ಮುಗುಲ್ ಮೇಲೆ ಕೂತ ನಾವ್ ಹೆದರಾಕ? ಒಮ್ಮೆ ಕಾಲ ಕೆದರಿ ನಿತ್ ನಿತ್ಯ ತಿಳಿ ಮಗ ಮುಕುಳಿ ಕಾಲ್ ಹಚ್ಕೊಂಡ್ ಓಡಿ ಹೋಗಲ್ಲ.
ಅಂದ್ರೆ ಅಂದ್ರೆ ನಮ್ಮ ಸಾವುಕಾರ ಮನೆಗೆ ಕೆಲ್ಸಕ್ ನೀ ಬರ್ತೀಯ ಅಂದಂಗಾಯ್ತು.
ಇಲ್ಲ ಅಂತೇಳಿ ಯಾವ ಮುಂಡಿ ಮಗ ಹೇಳಿದ್ರೆ ನಿನಗ?
ಇಲ್ಲೋ ಮರ್ಯ, ನಾವಿಬ್ರು ಮಾತಾಡೋ ಸುದ್ದಿ ನಮ್ಮ ಅಪ್ಪಗ ಗೊತ್ತಾತಂದ್ರ ನಮ್ಮಿಬ್ರನ್ನ ಬಿಡ್ತಾನ? ಅವನವನ ತಿಪ್ಪೆಗ ಬಾ ಕಾಣಿಸ್ತಾನ ಬಲ ಜಾಕೆ.
ಏ ಹುಡುಗಿ, ಆ ಸಾವುಕಾರ ಮನ್ಯಾಗ ಲೆಕ್ಕಪತ್ರ ಬಡಿದ ಹೆಚ್ಚಾಗಿರ್ತೈತೆ ಅವಂದ.
ಆ ಹ್ಮ್
ಅವಂಗ ಅಂಜಿ ನೀ ನಾನ್ ಜೋಡಿ ಬಡ್ದು ಬಿಟ್ರೆ ಹೆಂಗ ಆಕತ್ ಹೇಳು? ತಾನ ಓಡಿ ಹೊಕ್ಕ ನಾವ್ ನಮ್ಮ ನೋಡಿದ್ರ.
ಅಯ್ಯಯ್ಯ, ನನ್ನ ಸೂರ ಸಂಗುಳ ರಾಯಣ್ಣ, ಬರೇ ನಮ್ಮ ಅಪ್ಪಂದು ಶಾಸನ ನೋಡಿದ ಕಡ್ರ ಈ ನಮನಿ ಮಳ್ಳಾದ ಕುರಿಗತೆ ಓಡ್ತಿದ್ವಿ ಒಂದ ಸವನ. ಲೇ, ನಿನ್ ಜೋಡಿ ನನ್ ಮಾತು ಸರಿ ಸರಿ ದಾರಿ
ಏ ಹುಡುಗಿ, ಮಾತಿಗೆ ಮಾತಾಚಿ ಒಗತಾ ಕೊಟ್ಟು ಹೋಗ್ಬೇಡ. ಒಂದ್ ಒಗಿಲ್ಲ ಗಿಚ್ಚ ಗಿಗಿಲ್ಲ ನಂಗ.
ತಗೊಂಡ್ರ ಯಾರ್ ಬೇಡ ಅಂದ್ರ.
ಕರೆತನ ಬಾರ ತರತನ ಕಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀರಕ್ಕ ಬಂಗಾರ, ಗೋಲ ಮಾಡೋಣ ಹೈಪೈಲ ಜೋರ. ರಗಡ ಮಾಡಿ ನೀರಕ್ಕ ಬಂಗಾರ, ಗೋಲ ಮಾಡೋಣ ಹೈಪೈಲ ಜೋರ. One two three four. ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ. ಕರಿತನ ಬಾರ ತರತನ ಕಾರ ಗಿಡ್ಡಿ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನಿರಕ್ಕ ಬಂಗಾರ, ಗೋಲ ಮಾಡೋಣ ಹೈಬಾಲ ಜೋರ. ರಗಡ ಮಾಡಿ ನಿರಕ್ಕ ಬಂಗಾರ, ಗೋಲ ಮಾಡೋಣ ಹೈಬಾಲ ಜೋರ.
ಲೇ ಬರಮ್ಮ, ನಿನ್ ಜೋಡಿ ಏನು ನನ್ನ ಮಾತು? ಸರಿ ಸರಿ, ದಾರಿ ಬಿಡು, ನಾ ಹೋಗ್ತೀನಿ, ದಾರಿ ಬಿಡು.